NAYANA BHARGAVA news ಮುಖ್ಯಾಂಶಗಳು. ಪ್ರಾಮಾಣಿಕತೆಗೆ ಇನ್ನೊಂದು ಹೆಸರು ಆರ್ ವೈ ಸಾಗರ್. ಕೃಷಿ ಅಧಿಕಾರಿ ಸಾಗರ್ ವಯೋನಿವೃತ್ತಿ ಸಮಾರಂಭ. ವಾರ್ತೆಗಳ ವಿವರ. ತಮ್ಮ ಸರ್ಕಾರಿ ಜೀವನದಲ್ಲಿ ಯಾವೊಂದು ಕಪ್ಪು ಚುಕ್ಕೆ ಇಲ್ಲದೆ ಪ್ರಾಮಾಣಿಕತೆಯಿಂದ ತಮ್ಮ ಕರ್ತವ್ಯವನ್ನ ಮಾಡಿದವರು ಆರ್ ವೈ ಸಾಗರ್ ಅವರೆಂದು ಕೃಷಿ ಅಧಿಕಾರಿ ಗೋವಿಂದ ರೆಡ್ಡಿ ಮದಿಕಿನಾಳ್ ಹೇಳಿದರು. ಅವರು ರವಿವಾರ ಪಟ್ಟಣದ ದಿ ಬಾಗ್ವಾನ್ ಪತ್ತಿನ ಸಹಕಾರಿ ಸಂಘದ ಫಂಕ್ಷನ್ ಹಾಲ್ನಲ್ಲಿ ನಾಲ್ತೊಡ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ಆರ್ ವೈ ಸಾಗರ್ ಅವರ ವಯೋನಿವೃತ್ತಿ ಸಮಾರಂಭ ಉದ್ದೇಶಿಸಿ ಮಾತನಾಡಿದರು. ಮೂವತ್ಮೂರು ವರ್ಷದ ಅವರ ಸೇವಾ ಅವಧಿಯಲ್ಲಿ ಯಾರೊಂದಿಗೂ ಕಲಹ ದ್ವೇಷವಿಲ್ಲದೆ ನೌಕರಿ ಮಾಡಿದ ಸಾಗರ್ ಅವರದ್ದು ಬಸವಣ್ಣನವರ ತತ್ವ ಆದರ್ಶದ ಜೀವನ. ಪ್ರಾಮಾಣಿಕತೆಗೆ ಇನ್ನೊಂದು ಹೆಸರು ಸಾಗರ್ ಎನ್ನಬಹುದು. ಅವರ ಧರ್ಮಪತ್ನಿ ರೇಣುಕಾ ಅವರು ಸಹ ಅವರೊಂದಿಗೆ ಹೆಗಲಿಗೆ ಹೆಗಲು ಕೊಟ್ಟು ಅವಿಭಕ್ತ ಕುಟುಂಬವನ್ನ ಸಾಕಿದ್ದಾರೆ. ಸಾಗರ್ ಅವರು ತಮ್ಮ ಮಕ್ಕಳಿಗೆ ಮಾತ್ರವಲ್ಲದೆ ಕುಟುಂಬದ ಎಲ್ಲ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಂಸ್ಕಾರವನ್ನ ನೀಡಿದ್ದಾರೆ ಎಂದು ಅವರೊಂದಿಗಿನ ಒಡನಾಟ, ಅವರ ಕಾರ್ಯವೈಖರಿಯ ಬಗ್ಗೆ ವಿವರಿಸಿದರು.
ನನಗೆ ಹತ್ತೊಂಬತ್ ನೂರ ಎಂಬತ್ತೊಂಬತ್ತು ಅಥವಾ ತೊಂಬತ್ತು ತೊಂಬತ್ತರಲ್ಲಿ ನಾನು ಸಾಗರ ಉಡುಪಿಯಲ್ಲಿದ್ವಿ. ಉಡುಪಿಯಲ್ಲಿ ನೌಕರಿ ಮಾಡ್ಕೊಂತ ಬಂದು ಶಾಪುರ್ಗೆ ಬಂದೆ ನಾನು. ಅವ ಸುರ್ಪುರ್ಗೆ ಬಂದ್ರು. ಸುರ್ಪುರದಾಗ ಮತ್ತೆ ನಾನು ಕೂಡಿದೆ. ಅವರು ಸುರ್ಪುರ್ ಮತ್ತು ಶಾಪುರ್ ನಡುವ ಇಬ್ರು ನೌಕರಿ ಮಾಡಿದ್ವಿ. ಮತ್ತೆ ಇಬ್ರು ಕೂಡಿ ಮುದ್ದೇಬಿಹಾಳಕ್ಕೆ ಬಂದ್ವಿ. ಅವ್ರು ನನ್ನ ಸಂಬಂಧ ಅಂದ್ರೆ ಮೂವತ್ಮೂರು ವರ್ಷ ಸಂಬಂಧ ಅಂತ ಅನ್ಬೋದು. ಯಾವ ರೀತಿ ಅಂದ್ರೆ ಮನ್ಯಾಗ ಅಣ್ಣತಮ್ಮರು ಜಗಳಾಡ್ಬೋದು. ನಾ ಇವತ್ತಿಗೂ ಸಾಗರ್ ಆಯ್ತು, ನಾನಾಯ್ತು, ಕಟ್ಟಿಮನಿ ಹುಗಾರರು ನಮ್ಮ ಜೋಡಿ ಮತ್ತು ಆಲಣ್ಣವರು ಮತ್ತು ನಮ್ಮ ಇವ್ರಿಗೆ ಹೇಳಿದ್ರಲ್ಲ ಈಗ ಆ, ದೊರೆಯವರು ಯಾವ ರೀತಿ ಇದ್ವಿ ಅಂದ್ರೆ ಒಂದು ಮನೆಯ ಕುಟುಂಬದ ಅಣ್ಣತಮ್ಮರಿಗಿಂತ ಹೆಚ್ಚಿಗೆ ಇದ್ವಿ ಅಂತಂದ್ರು ತಪ್ಪಾಗಕ್ಕಿಲ್ಲ. ಆ ಸಾಗರ್ ಬಗ್ಗೆ ಹೇಳ್ಬೇಕಂದ್ರೆ ಬಸವಣ್ಣವ್ರ ತತ್ವ ಅಳವಡಿಕೆ ಮಾಡಿ ಸಾಗರ್ ಜೀವನ ಮಾಡ್ಯಾರ ಅಂತೇಳಿ ನನ್ಗೆ ಅನ್ಸಿ. ಬಸವಣ್ಣ ಅವಾಗ ಹನ್ನೆರಡನೇ ಶತಮಾನದಾಗ ಸಾರನ ಬಸವಣ್ಣವರಿಗೆ ಮತ್ತು ಸಾಗರ್ಗೆ ಏನೂ ಫರಕಿಲ್ಲ ಅಂತ ನಾನು ಹೇಳ ಹೇಳಕ್ ಇಚ್ಛೆ ಪಡ್ತೇನೆ. ಯಾವ ರೀತಿ ಅಂದ್ರೆ ಸಾಗರ್ ಮೂವತ್ತ್ ಮೂರು ವರ್ಷ ನನ್ನ ಜೋ- ಜೋಡಿ ಗೆಳತನ ಯಾವ ರೀತಿ ಅಂದ್ರೆ ಒಂದಿನನೂ ನನ್ನ ಮನ್ಯಾಗ ಬಂದು ಕುಂದ್ರಲ್ಲ ಅವ್ರು. ನಾ ಎಷ್ಟು ಕರೆದೆ ಸಾಗರ್ ಕರಿ ಅಂತ, ಮನ್ಯಾಗ ನಮ್ಮ ಮನ್ಯಾಗ ಹೆಣ್ಮಕ್ಳು ಹೇಳೋರು, ಅಣ್ಣಾರ್ ಹೊಂಟಾರ ನೋಡಿ ಕರಿ ಅಂತಂದ್ರು. ಅಣ್ಣಾರ್ ಹೊಂಟಾರ ಅಂದ್ರು ಒಂದಿನನೂ ಒಂದ್ ಕಪ್ ಚಾ ಕುಡಿದಿಲ್ಲ. ನಂದು ನನ್ನ ಸೋದರನಾಗಿ ಹೇಳ್ತೀನಿ, ಏ ಬ್ಯಾಡ್ರಿ ಗೌಡ್ರ ಅಂತ ಹೊರಗ ನಿಂದ್ರ ಅವ್ರು. ಎಷ್ಟು ಅವನ ಸೌಜನ್ಯ ಮತ್ತು ಅವನ ನಡತೆ, ಅವನ ಯಾವ ರೀತಿ ಅವನ ಡ್ರೆಸ್ ಅಂದ್ರ ಅದೇ ರೀತಿ ಅವ ಇರ್ತಿದ್ದ. ಒಂದು ಬಿಳಿ ಡ್ರೆಸ್ ಹಾಕಿದ್ರೆ ಒಂದು ಕಪ್ಪು ಚುಕ್ಕಿ ಯಾವ ರೀತಿ ಕುಂತ್ರ ಅದು ಬಿಳಿ ಸೈಡ್ ಕಾಣ್ತೈತೆ, ಹಂಗ ಒಂದು ಚುಕ್ಕಿನೂ ಅವನ ಅವನ ಸರ್ವಿಸ್ ಒಳಗೂನು ಇವಾಗಿಲ್ಲ.
ಅವ್ರ ಸರ್ವಿಸ್ ಬಗ್ಗೆ ನಾ ಹೇಳ್ಬೇಕಂದ್ರೆ ಯಾರೇ ಬರ್ಲಿ, ಏ ಸಾಗರ್ ಸಾಹೇಬ್ರ ಕೇಳಿ, ಏ ಸಾಗರ್ ಸಾಹೇಬ್ರ ದೇವ್ರಿದ್ದಂಗ ಅವ್ರು ಬೇಡ್ರಿ ನೀವು ಮಾತಾಡ. ಒಂದ್ ರೀತಿ ಅಂದ್ರ ಸಾಗರ್ಕಿಂತ ತಂಗಿಯರ ಬಗ್ಗೆ ನಾ ಹೇಳ್ಬೇಕಂದ್ರ ಅವರು ಇವ್ರಿಗೆ ಬೆನ್ನೆಲುಬಾಗಿ ಯಾವ ರೀತಿ ನಡೆದಾರ ಅಂತಂದ್ರ ಹೇಮರೆಡ್ಡಿ ಮಲ್ಲಮ್ಮಗ ಮತ್ತು ಆ ತಂಗಿಗೆ ಹೋಲಿಸ್ತೀನಿ ನಾನು. ಇವತ್ತು ಆ ಸಾಗರನ ಮನ್ಯಾಗ ಒಂದ್ ಮಿನಿಮಮ್ ಎಂಟರಿಂದ ಹತ್ತು ಮಂದಿ ನೌಕರದಾರ. ಆ ತಂಗಿದ ಎಷ್ಟು ಶ್ರಮ ಅಂದ್ರೆ ನನ್ನ ಮನಿ ಬ ನನ್ನ ಮನಿ ಬಾಜುನ ಮನಿ, ನನ್ನ ನಮ್ಮ ಮನ್ಯಾಗ ನನ್ನ ಹೆಂಡತಿ ಹೇಳ್ತಿದ್ದೆ, ನೋಡ ಆ ಸಾಗರ ಮನ್ಯಾಗ ಯಾವ ರೀತಿ ಅಷ್ಟಿದ್ದಂಗ ಐತೆ ಅಂತ. ಒಂದಿನನೂ ಆ ತಂಗಿ ಹೊರಗೆ ಬಂದು ಕೇಸಿ ಹಿಂಗ ಐತ್ರಿ ನನ್ಗೆ ಇಷ್ಟು ಮಂದಿ ಅದಾರ ಅಂತೇಳಿ ಹೇಳಿದ್ರು ಅಲ್ಲ. ನಸಿನಾಗ ಒಂದ್ ಐದು ಗಂಟೆಗೆ ರೊಟ್ಟಿ ಬಡಿಯಾಕತ್ತಿದವರು ಮಿನಿಮಮ್ ಏಳು ಎಂಟರ ತನಕ ರೊಟ್ಟಿ ಬಡಿತಿದ್ರು ಅವರು. ಯಾವ ರೀತಿ ಅಂದ್ರೆ ಇಲ್ಲೆಲ್ಲರೂ ಓಡಾಡೋರು ಎಲ್ಲರೂ ಅವ್ರ ಪುಣ್ಯ ಅಂತ ಅನ್ಬೋದು, ಸಾಗರನ ಪುಣ್ಯ ಅಲ್ಲ, ಆ ತಂಗಿ ಪುಣ್ಯ ಅಂತ ಹೇಳಿದ್ರು ತಪ್ಪಾಗಬಾರ್ದು. ಒಬ್ಬೊಬ್ರು ನೆನ್ಸ್ಕೋಬಹುದು. ಯಾವ ರೀತಿ ಅಂದ್ರೆ ತನ್ನ ಮಕ್ಕಳಿಗೆ ನೋಡಲಿಕ್ಕಿಲ್ಲ ಅಷ್ಟ ಅವ್ರು ಆ ತಂಗಿ ಬಗ್ಗೆ ನಾನು ಹೇಳೋ ಎಲ್ಲರೂ ನನ್ನ ನನ್ನ ಮಕ್ಕಳು ಅಂತೇಳಿ ಸಲಿವ ಅಂತಂದ್ರು ತಪ್ಪಾಗ್ಲಿಕ್ಕಿಲ್ಲ. ಇವರೆಲ್ಲರೂ ಕೂಡಿ ಸಾಗರನ ನೋಡ್ಲಿಕ್ಕೂ ಪರವಾಗಿಲ್ಲ, ಆ ತಂಗಿಯನ್ನ ಯಾವ ರೀತಿ ನೋಡ್ಬೇಕಂದ್ರೆ ತಾಯಿಗಿಂತ ಹೆಚ್ಚಿಗೆ ನೋಡ್ತಾರಂತೇಳಿ ನನ್ನ ಅನಿಸಿಕೆ. ಹಚ್ಕೊಳ್ಳಾರ್ದಂಗ ನಿವೃತ್ತಿ ಆದಂತ ವ್ಯಕ್ತಿ ಅಂದ್ರೆ ಒಬ್ಬನಂತೆ ಅಂತ ಅನ್ಸುತ್ತೆ.
ಬೆಳಗಾವಿ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯ ಡೀನ್ ಡಾಕ್ಟರ್ ಸಿದ್ದರಾಮ್ ಆಕಾಶ್ ಮಾತನಾಡಿ, ಆರ್ ವೈ ಸಾಗರ್ ಅವರ ವ್ಯಕ್ತಿತ್ವ ಬಿಳಿ ಹಾಳೆಯಂತೆ ಪಾರದರ್ಶಕವಾಗಿದೆ. ಸಂಬಂಧದಲ್ಲಿ ಅವರು ನನಗೆ ಸೋದರ ಮಾವನವರು. ಇವರು ನಮ್ಮ ಮನೆಯಲ್ಲಿ ಅಂದರೆ ಸಾಗರ್ ಅವರ ಸೋದರ ಮಾವನ ಮನೆಯಲ್ಲಿ ಬೆಳೆದು ಇಂದು ಈ ಹಂತವನ್ನ ತಲುಪಿದ್ದಾರೆ. ನಮ್ಮ ತಂದೆಯ ಹೆಸರನ್ನ ಉಳಿಸಿದ್ದಾರೆ. ಇವರ ವ್ಯಕ್ತಿತ್ವ, ಇವರ ಗುಣಸ್ವಭಾವದಲ್ಲಿ ನಮ್ಮ ತಂದೆಯವರನ್ನ ಕಾಣುತ್ತೇನೆ ಎಂದು ಭಾವುಕರಾದರು. ಅವರ ಕುರಿತು ಸ್ವರಚಿತ ಕವನವನ್ನ ವಾಚಿಸಿದರು.
ನಿಜವಾಗಿ ಹೇಳ್ಬೇಕಂದ್ರೆ ನಿವೃತ್ತಿ ದಿನಾಂಕ ಯಾವಾಗ ಗುರುತಾಗುತ್ತಂದ್ರೆ, ನಾವು ಯಾವಾಗ ನೌಕರಿಗೆ ಜಾಯಿನ್ ಆಗ್ತೀವಲ್ಲ ಅದೇ ದಿನನೇ ನಿವೃತ್ತಿ ದಿನನೂ ಕೂಡ ತೀರ್ಮಾನ ಆಗುತ್ತೆ. ಅದಕ್ಕಾಗಿ ನಾವು ಅದನ್ನ ಸಕ ನಕಾರಾತ್ಮಕವಾಗಿ ತೆಗೆದುಕೊಳ್ಳೋದು ಅವಶ್ಯ ಇಲ್ಲ, ಸಕಾರಾತ್ಮಕವಾಗಿ ತೆಗೆದುಕೊಳ್ಳೋಣ. ಯಾಕಂದ್ರೆ ಏನಾಗುತ್ತಂದ್ರೆ ಒಮ್ಮೆ ಆ, ಈಗ ಸಾಗರ ಅಂತ ಏನ್ ಹೇಳ್ತೀವಲ್ಲ, ನೀರು ಹರಿತಿರ್ತೈತಿ. ನೀರಂದ್ರೆ ಸಂತೋಷ, ಹಣ ಆಗ್ಲಿ ಅಥವಾ ಗೆಳೆಯರ ಬಳಗ ಆಗ್ಲಿ ಅಥವಾ ಸಂಬಂಧಿಕರ ಬಳಗ ಆಗ್ಲಿ ಎಲ್ಲ ಇರುತ್ತೆ. ಒಮ್ಮಿಂದೊಮ್ಮೆ ನಿವೃತ್ತಿ ಆದಾಗ ಕೆಲವೊಮ್ಮೆ ಅದು ದೂರ ಆಗುವ ಸಾಧ್ಯತೆ ಇರ್ತದ. ಅದಕ್ಕೆ ಸಹಜವಾಗಿ ನಮ್ಗೆ ದುಃಖ ಆಗುತ್ತಾ, ಸಹಜವಾಗಿ ಅದು ಆ, ನಾವು ಯಾವುದೇ ನಿವೃತ್ತಿ ಅನ್ನೋ ಪದ ಯಾವ ನೌಕರನು ಇಷ್ಟಪಡಲ್ಲ. ಆದ್ರೆ ಅದು ಅನಿವಾರ್ಯತೆಯಿಂದ ನಾವು ಅದನ್ನ ಪಡ್ಕೊ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು. ಅಪ್ಪನ ಆ, ಅಕ್ಕನ ಮಗ ಅವರು ನಮ್ಮ ಮನೆಯಲ್ಲಿ ಈ ಅವರೆಲ್ಲ ಅವರೆಲ್ಲ ಸಾಗರ್ ಅವರ ಫ್ಯಾಮಿಲಿ ನಮ್ಮ ಮಾವದೇ, ಎಲ್ಲರೂ ನಮ್ಮ ಮನೇಲಿ ಬೆಳೆದ್ರು. ನಮ್ಮಪ್ಪ ಅಂದ್ರ ಸಾಗರ್ ಹೆಂಗಿದ್ರು ಹಾಗೆ ಅವರು ದೇವ್ರ ತರ ಇದ್ರು. ಗುರುರಾಜ್ ಕುಲಕರ್ಣಿ ಸ್ವಲ್ಪ ಚೆನ್ನಾಗಿ ಹೇಳಿದ್ರು. ಏನೇ ಆಗಲಿ ನನಗ ನಮ್ಮ ಅಪ್ಪನ ಹೆಸರು ಹೇಳಿದಾಗ ನಮ್ಮಪ್ಪ ನಮ್ಮ ನಮ್ಮ ನೋಡ್ಲಿಲ್ಲ, ನಾವು ಏನು ಆದ್ವಿ ನಮ್ಮಪ್ಪ ನಮ್ಗೆ ನೋಡ್ಲಿಲ್ಲ, ಅದಕ್ಕಾಗಿ ನನಗೆ ದುಃಖ ಆಗುತ್ತದೆ ಇಲ್ಲಿ. ಏನೇ ಆಗಲಿ ನಮ್ಮ ಸಾಗರ್ ಮಾವರು ಅವರೊಬ್ರು ಒಂದು ಅವ್ರು ನಮ್ಮ ಅಪ್ಪನಲ್ಲಿ ಗುಣ ಏನಿತ್ತಲ್ಲ ಅದೆಲ್ಲ ಅವರಲ್ಲಿದೆ ಅಂತ ನಾನು ಅನ್ಕೊಳ್ತೀನಿ. ಅವರು ಹಲವಾರು ಸ್ಥಳಗಳಲ್ಲಿ ನೌಕರಿ ಮಾಡಿದರು. ಈಗಾಗಲೇ ಎಲ್ಲರೂ ಹೇಳಿದ್ರಿ. ಪ್ರಥಮವಾಗಿ ಅವರು ಕೊಕ್ರಣಿಯಲ್ಲಿ ಉಡುಪಿ ತಾಲೂಕಿನ ಮೊದಲ ಅನ್ಡಿವೈಡೆಡ್ ಮಂಗಳೂರು ಡಿಸ್ಟಿಕ್ ಇದ್ದದು. ಅವರು ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ಅವರು ನಿವೃತ್ತಿಯಾಗಿದ್ದಾರೆ. ಅದು ಯಾಕಂದ್ರೆ ಅವರು ಸುಮಾರು ನಾಲ್ಕು ದಶಕಗಳ ಕಾಲ, ಅಂದ್ರೆ ಸುಮಾರು ಮೂವತ್ತೈದು ಮೂವತ್ತಾರು ವರ್ಷ ಸರ್ಕಾರಿ ಸೇವೆಯಲ್ಲೇ ಅವರು ಸೇವೆಗೈದರು. ಅವ್ರಿಗೆ ಯಾವುದೇ ಕಪ್ಪು ಚುಕ್ಕೆ ಅವರಿಗೆ ಇನ್ಕ್ವೈರಿ ಇಲ್ಲ ಮತ್ತು ಅವರು ನಿವೃತ್ತಿ ಸಮಯದಲ್ಲಿ ಕೂಡ ಅವರು ಬಹಳ ಸರಳವಾಗಿ ಹೊರಗೆ ಬಂದರು. ಯಾಕಂದ್ರೆ ರೆವೆನ್ಯೂ ಡಿಪಾರ್ಟ್ಮೆಂಟ್ ಇಲ್ಲಿ ಇದ್ದಾಗ ಸಹಜವಾಗಿ ಹಲವಾರು ಅಡೆತಡೆಗಳು ಇರ್ತಾವ. ಆದ್ರೆ ಅವರು ರೆವೆನ್ಯೂ ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡಿದ್ರು ಕೂಡ ಅವರು ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಹೊರಗೆ ಬಂದರು. ಅವರು ನಮ್ಮ ಫ್ಯಾಮಿಲಿಯಲ್ಲಿ ಅಂದ್ರೆ ಮೊದಲಿಗರು ಅವರು. ಅದು ಸುತ್ತಲಲ್ಲೇ ನಾಲ್ಕು ಹಳ್ಳಿಯಲ್ಲಿ ಅವರು ನೌಕರಿ ತಗೊಂಡದ್ದು ಅವರು ಮೊದಲಿಗರು.
ಆರ್ ವೈ ಸಾಗರ್ ಅವರ ಒಡನಾಡಿಗಳು, ಸಹೋದ್ಯೋಗಿಗಳಾದ ಕೃಷಿ ಅಧಿಕಾರಿ ಅಶೋಕ್ ಇಟಗಿ, ಸ್ನೇಹಿತರಾದ ಬಿಎಚ್ ಹಾಲನ್ನವರ ದೊರೆ, doctor P H Upaldini, Ambareesh Kiradalli, Devendra Valikar R Y Sagar ಅವರ ಜೀವನ ನಡೆದು ಬಂದ ದಾರಿ, ಎಲೆಮರೆಯ ಕಾಯಂತೆ ಮಾಡಿದ ಸಹಾಯ, ಅವರಲ್ಲಿನ ಪರೋಪಕಾರ ಮನೋಭಾವ ಕುರಿತು ಮಾರ್ಮಿಕವಾಗಿ ಮಾತನಾಡಿದರು. ಆರ್ ವೈ ಸಾಗರ್ ಅವರನ್ನ ಸಾಕಿ ಸಲುಹಿದ ಅವರ ಸೋದರ ಮಾವ ದಿವಂಗತ ಬಸಣ್ಣ ಮೇಲಿನಮನಿ ಅವರನ್ನ ಈ ವೇಳೆ ಸ್ಮರಿಸಿದರು.
ಸಾಗರ ಇದ್ದಂತೆನೆ ಸಾಗರದಲ್ಲಿ ಇನ್ನೂ ಹಲವಾರು ಅಲೆಗಳು ಒಮ್ಮೆ ಒಂದೊಂದು ಸಲ ಏಳ್ತಾವ. ಆದ್ರೆ ನಮ್ಮ ಸಾಗರನ ಬಳಿ ಮಾತ್ರ ಅಂತ ಅಲೆಗಳು ಎಂದೂ ಎದ್ದಿಲ್ಲ.
Time and tide did not wait for none ಅನ್ನಂಗ ಹಲವಾರು ಈಗ ಈ ನಿವೃತ್ತಿ ಅನ್ನೋದು ಒಂದು ಜರ್ನಿ ಇದ್ದಂಗೆ. ಈಗ ಅಲೆಗಳು ಮತ್ತು ಹೆಂಗೆ ಸಮಯ ಯಾರಿಗ್ಯಾರು ಕಾಯಂಗಿಲ್ಲ ಅಂತಾರ, ಆಗ ಈ ನಿವೃತ್ತಿ ಒಂದು ಹಂತ ಬಂದಾಗ ಸಹಜವಾಗಿ ನಿವೃತ್ತಿ ಆಗಲೇಬೇಕು, ಸರ್ಕಾರದ ಒಂದು ನಿಯಮ. ಅದೇ ರೀತಿ ಅವರು ತಮ್ಮ ಸೇವಾ ಅವಧಿಯಲ್ಲಿ ನನಗನ್ಸ್ತದ ಅವರು ಈ ಮೂವತ್ತ ಐದರಿಂದ ಮೂವತ್ತಾರು ವರ್ಷ ಅವಿರತವಾದ ಒಂದು ಸೇವೆಯನ್ನು ಅವರು ಗೈದಿರಬೇಕು. ಸ್ನೇಹಿತ ಗೋವಿಂದ ರೆಡ್ಡಿ ಹೇಳಿದಂಗೆ ಎಲ್ಲಿಯೂ ಅವರು ಸೇವೆಯಲ್ಲಿ ಎಲ್ಲಿ ಬ್ಲಾಕ್ ಸ್ಪಾಟ್ ಅನ್ನೋದು ಎಲ್ಲಿ ಕಂಡಿಲ್ಲ. ನಾನು ಅವರು ಒಂದು ಹತ್ತರಿಂದ ಹನ್ನೆರಡು ವರ್ಷ ಸೇವೆಯನ್ನು ಮಾಡಿರ್ಬೋದು. ನಾನು ಕಂಡಂತೆ ಎಲ್ಲಿ ಅವರು ಒಮ್ಮೆ ಯಾರ ಮೇಲೆ ಹರಿ ಹಾಯ್ಲಿಲ್ಲ, ಯಾರ ಜೊತೆ ಜಗಳ ಆಡಿದ್ ನೋಡ್ಲಿಲ್ಲ. ಮೀಟಿಂಗ್ನಾಗ ಅಲ್ಲಿ ಎಲ್ಲೇ ಇಲಾಖೆ ಹಲವಾರು ಕಾರ್ಯಕ್ರಮದಲ್ಲಿ ಕುಂದ್ರೋರು ಲಾಸ್ಟಿಗೆ ಕುಂದಿರ್ತಿದ್ರು. ಅಂದ್ರ ಮೊದ್ಲೇದವ್ರು ಎಲ್ಲಾರು ಏನ ಇದು ಮಾಡ್ಲಿ, ನಾ ಅವ್ರು ಲಾಸ್ಟಿಗೆ ಕುಂದ್ರೋರು. ಆಮೇಲೆ ಎಲ್ಲ ಮಾಡಿ ಎಲ್ಲ ಇದು ಮಾಡಿ ಮಾಡಿದ್ರು ಅವರು ನಾವೆಲ್ಲ ಸ್ವಲ್ಪ ಗೊತ್ತಿದ್ರು ನಮಗಿಂತಲೂ ಮುಂಚೆಯಾಗಿ ಅವರು ಕೆಲಸಗಳನ್ನ ನಮ್ಕಿನ ಮುಂಚೆ ಮಾಡೋರು. ಕೆಲವರು ಸಲ ನಮ್ಮ ಮೇಲಾಧಿಕಾರಿಗಳೇ ಅನ್ನೋರು, ಏನು ಅಶೋಕ ನೀ ರಗಡಿ ಶಾಣೆ ನಿನ್ಕಿನ ಮುಂಚೆ ಸಾಗರ ತಂದು ಕೊಟ್ಟಾನಲ್ಲ. ಅಷ್ಟವ್ರಲ್ಲಿ ಪಂಕ್ಚುಯಾಲಿಟಿ ಇತ್ತು. ತಮಗಿದು ಅಲ್ಲ ಯಾರ ಕಡೆಯಿಂದ ಇದು ಮಾಡಿ ಸಡನ್ ಆಗಿ ತಂದು ಅದನ್ನ ಬೇಯಿಸ್ಕೊಳ್ಳಾರ್ದಂಗ, ಎಲ್ಲಿ ಕಪ್ಪು ಚಿಕ್ಕೆ ಬರ್ಲಾರ್ದಂಗ ಸ್ಮಾರ್ಟ್ ವರ್ಕ್ ಮಾಡ್ತಿದ್ರು.
ಅಂದ್ರೆ ದೇವರಂತ ಮನುಷ್ಯಪ್ಪ ಅಂತ ಒಂದು ಎಲ್ಲರಲ್ಲಿ ಭಾವನೆ. ವಿದ್ಯಾರ್ಥಿ ಜೀವನದಾಗೂ ತನ್ನ ಕೈಲಾದಷ್ಟು ಮಟ್ಟಿಗೆ ಸಹಾಯ ಸಹಕಾರ ನೀಡ್ತಾನೆ ಬಂದ ಮತ್ತು ಗೆಳೆತನಕ್ಕೆ ಬಹಳ ಮಹತ್ವವನ್ನು ಕೊಡ್ತಿದ್ದ. ಹಿಂಗಾಗಿ ಗೆಳೆತನ ಪ್ರತಿಯೊಬ್ಬರ ಜೀವನದಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತದೆ. ಯಾಕಂದ್ರೆ ಒಂದು ಸಂತೋಷದ ಸುದ್ದಿ ನಾವು ಏನಾದರೂ ಹಂಚ್ಕೋಬೇಕಾಗಿತ್ತು ಅಂದ್ರೆ, ಹಾ ಹಂಚ್ಕೋಬೇಕಾದ್ರೆ ನಮ್ಮ ಮನೆಯಲ್ಲಿ ತಂದೆ ತಾಯಿ ಜೊತೆ, ಅಂತಂದ್ರು ಬಂಧುಗಳ ಜೊತೆ ಹಂಚ್ಕೋಬಹುದು ಎಷ್ಟು ಸ್ವಲ್ಪ ಮಟ್ಟಿಗೆ. ಆದ್ರೆ ಆ ಸಂತೋಷವನ್ನ ಗೆಳೆಯರ ಮುಂದೆ ಹಂಚ್ಕೊಂಡೀವಿ ಅಂದ್ರ ನಮ್ಮ ಜೊತೆ ಅವನು ಹೆಚ್ಚಿಗೆ ಸಂತೋಷ ಪಟ್ಟು ಅಷ್ಟೊಂದು ಸಂತೋಷ ಹಂಚ್ಕೋತೀವಿ. ಅದೇ ರೀತಿ ಗೆಳೆಯ ಏನು ದುಃಖನೂ ನಮ್ ನಮ್ ಜೊತೆ ಹಂಚ್ಕೋತಾನಂದ್ರ ಸೋದರ ಮಾವರು ಎಲ್ಲರೂ ಅವನ ಮಕ್ಕಳಕ್ಕಿಂತ ತಮ್ಮ ಮಕ್ಕಳಕ್ಕಿಂತ ಹೆಚ್ಚಾಗಿ ನೋಡಿದ್ರು, ಅವನು ಮಗನ ರೀತಿ ನೋಡಿದ್ರು. ಅದೇ ರೀತಿ ಸಾಗರ್ ಸಾಹೇಬ್ನು ಅವ್ರ ಸೋದರ ಮಾವವ್ರನ್ನ ತಂದೆ ಸಮಾನದ ರೀತಿಯಲ್ಲಿ ಅವರು ನೋಡಿದ್ರು. ಇದು ನಾವು ಹೇಳೋದು ಕೇಳೋದು ಕೇಳಿದ್ದೇವೆ, ಸೋದರ ಮಾವದವರು ಹಿಂಗಿರ್ತಾರ ಹಂಗಿರ್ತಾರ ಅಂತ. ಆದ್ರೆ ನಾನು ಕಣ್ಣಾರೆ ನೋಡಿದ್ದು ವೀರಾಪುರದಲ್ಲಿ ಸಾಗರ್ ಸಾಹೇಬ್ರು ಸೋದರ ಮಾವರು ಹೆಂಗಿದ್ರು, ಸೋದರ ಮಾವರು ಇವ್ರಿಗೆ ಸಾಗರ್ ಸಾಹೇಬ್ನ ಯಾವ ರೀತಿ ನೋಡಿದ್ರು, ಸಾಗರ್ ಸಾಹೇಬ್ ಅವ್ರನ್ನ ಯಾವ ರೀತಿ ನೋಡಿದ ಅನ್ನುವಂಥದ್ದು.
ಇಷ್ಟೊಂದು ವಿದ್ಯಾವಂತರಾಗ್ಯಾರ ಅಂತ ಅಂತಂದ್ರ ಆ ಅವರ ಸೋದರ ಮಾವ ಮೂಲ ಕಾರಣೀಭೂತರು ಅಂತ ತಿಳ್ಕೊಂಡು ಈ ಕಾರ್ಯಕ್ರಮದೊಳಗೆ ನಾವು ನೆನೆಸ್ಕೊಳಿಕಪ್ಪ ಅಂತ ಯಾಕಂದ್ರೆ ಅದು ಅಪೂರ್ಣ ಅನಿಸ್ತದ. ಅದಕ್ಕಾಗಿ ಅವರಿಗೂ ಕೂಡ ನಾವು ಬಹಳಷ್ಟು ಇದು ಮಾಡ್ಕೋತೀನಿ.
ಸೋದರ ಮಾವನ ಮನೆಯಲ್ಲಿಯೇ ನಾನು ಮುಗಿಸಿದ್ದು. ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಟೆಂತ್ ತನಕ ನಮ್ಮ ಮಾವನ ಮನೆಯಲ್ಲ. ಅದಕ್ಕೆ ಹೇಳೋದಿಲ್ಲ ಆಗ ಸರ್, ತಂದೆ ತಾಯಿ ಸತ್ರು ಕೂಡ ಸೋದರ ಮಾವ ಇರಬೇಕು ಅಂತಂತಂದ್ರ ಅವ್ರಿಗೆ ಆಶ್ರಯ ಆದಂತವ್ರು ಸೋದರ ಮಾವರ. ನನಗೂ ಆಶ್ರಯ ಆದಂತವ್ರು ಯಾರಂದ್ರ ಇಲ್ಲಿ ಈ ಸ್ಥಾನಕ್ಕೆ ಬರ್ಬೇಕಾಗಿತ್ತು ಅಂತಂದ್ರ, ಇವತ್ ನಾ ಡಿಗ್ರಿ ಕಾಲೇಜ್ ಲೆಕ್ಚರ್ ಆಗ್ಬೇಕಾಗಿತ್ತಂದ್ರ ನಮ್ಮ ಸೋದರ ಮಾವರೇ ಕಾರಣ.
ಅಂದ್ರೆ ಒಂದು ಸಮುದ್ರ ಇದ್ದಂಗೆ, ಹಳ್ಳ ಕೊಳ್ಳ ಎಲ್ಲ ಮಿಕ್ಕಿದ್ ಯಾವ್ದಂದ್ರೆ ಸಾಗರ ಅಂತ. ಸಾಗರ್ ಸಾಹೇಬ್ ಅಂದ್ರೆ ಅವ್ರು ಸಾಗರ್ನೇ. ನನಗ ಜಿಲ್ಲಾ ಪಂಚಾಯತ್ ಸದಸ್ಯನಾದ್ಮೇಲೆ ಸ್ವಲ್ಪ ಹಣಕಾಸು ತೊಂದರೆ ಆಗಿತ್ತು. ಅವಾಗ ನನಗ ಯಾಕೋ ಕುಂತ್ ಕುಂತ್ ನಡೀತಲ್ಲ, ಏನಾಗಿದೆ ಸಮಸ್ಯೆ ಅಂದ್ರೆ, ಇಲ್ಲ ಸರ್ ನನಗೆ ಮೂಲದ ಆಗಿದೆ, ನನಗೆ ಸ್ವಲ್ಪ ತ್ರಾಸಾಗಿದೆ. ಏ ದವಾಖಾನೆ ಹೋಗ್ಬೇಕು. ಇಲ್ಲ ಸರ್ ನನ್ನ ಹತ್ರ ದುಡ್ಡು ಇಲ್ಲ ಅಂದೆ. ನನಗೆ ಅವಾಗ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ರು ಸಾಗರ್ ಸಾಹೇಬ್. ಇವತ್ತು ಅವ್ರು ನಾನು ನನ್ನ ನೆನೆಸ್ಬೇಕಾಗ್ತದೆ. ಹೊಳ್ಳಿ ಒಂದ್ ಎರಡು ತಿಂಗಳಾದ್ಮೇಲೆ ಸರ್ ನಿಮ್ ದುಡ್ಡು ತಗೊಳ್ಳಿ ಅಂದೆ. ಇಲ್ಲ ಇಲ್ಲ, ನೀ ದುಡ್ಡು ಕೊಡಂಗೆ ನನ್ನ ಜೊತೆ ಮಾತಾಡೋಡಪ್ಪ, ಇದು ದುಡ್ಡು ಎಲ್ಲೋ ಬರ್ತದೆ ಎಲ್ಲೋ ಹೋಗ್ತದೆ, ನೀ ಆರಾಮಾಗಿರು ಅಂತ ಹೇಳುವಂತ ಒಬ್ಬ ಮಹಾನ್ ವ್ಯಕ್ತಿ ಅಂದ್ರೆ ಸಾಗರ್ ಸಾಹೇಬರು. ಹಲವಾರು.
ಕಾರ್ಯಕ್ರಮದಲ್ಲಿ ವಯೋನಿವೃತ್ತಿ ಹೊಂದಿದ ಕೃಷಿ ಅಧಿಕಾರಿ ಆರ್ ವೈ ಸಾಗರ್ ಹಾಗೂ ಅವರ ಶ್ರೀಮತಿ ರೇಣುಕಾ ಸಾಗರ್ ದಂಪತಿಗಳಿಗೆ ಸಹೋದ್ಯೋಗಿಗಳು, ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು, ಕುಟುಂಬ ವರ್ಗದವರು, ಹಿತೈಷಿಗಳು ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಬಸನಗೌಡ ಬಿರಾದಾರ್, ಗ್ರಾಮೀಣಾಭಿವೃದ್ಧಿ ಅಧಿಕಾರಿ ಬಿಎಂ ಸಾಗರ್, ವಿಜಯ್ ಬಡಿಗೇರ್, ನ್ಯಾಯವಾದಿ ಶಬೀರ್ ಬಾಗಲಕೋಟ್, ಉಪನ್ಯಾಸಕ ಪರಶುರಾಮ್ ಹಾದಿಮನಿ, ಸಿಂದಗಿ ತಾಲೂಕ್ ಪಂಚಾಯಿತಿ ಇಒ ರಾಮು ಅಗ್ನಿ, ರಾಮನಗರ್ ಸರ್ಕಾರಿ ಕಾಲೇಜಿನ ಉಪನ್ಯಾಸಕ ಬಸವರಾಜ್ ಸಾಗರ್, ಪರಿಶಿಷ್ಟ ವರ್ಗದ ವ್ಯವಸ್ಥಾಪಕ ನಿರ್ದೇಶಕ ಪ್ರಶಾಂತ್ ಸಾಗರ್, ಶಿವಮ್ಮ ಮೇಲಿನಮನಿ, ಮಡಿವಾಳಪ್ಪ ಸಾಗರ್, ಬಸಮ್ಮ ಸಾಗರ್, ಯರಗಂಟಪ್ಪ ಸಾಗರ್, ಯಮನಮ್ಮ ಸಾಗರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಪ್ರಾರ್ಥನೆಯನ್ನ ಅಶ್ವಿನಿ ಕುಲಕರ್ಣಿ ಮಾಡಿದರೆ ಸ್ವಾಗತವನ್ನ ಪರಶುರಾಮ ಹಾದಿಮನಿ, ಗುರುರಾಜ್ ಕುಲಕರ್ಣಿಯವರು ಕಾರ್ಯಕ್ರಮವನ್ನ ನಿರೂಪಿಸಿ ವಂದಿಸಿದರು.
ವೀರಾಪುರದಲ್ಲಿ ಹುಟ್ಟಿ ವೀರಾಪುರದಲ್ಲಿ ಹುಟ್ಟಿ ವೀರಾಪುರದಲ್ಲಿ ತಮ್ಮ ಬಾಲ್ಯ ಜೀವನ ಕಳೆದವರು. ಸೋದರ ಮಾವರಿಗೆ ಪ್ರಿಯವಾದವರು, ಸೋದರ ಮಾವರಿಗೆ ಪ್ರಿಯವಾದವರು, ಸಂಬಂಧಗಳ ಮಹತ್ವ ತಿಳಿದವರು, ಸಂಬಂಧಗಳ ಮಹತ್ವ ತಿಳಿದವರು ನಮ್ಮ ಸಾಗರ್ ಅವರು. ಸಂಬಂಧಗಳ ಮಹತ್ವ ತಿಳಿದವರು ನಮ್ಮ ಆರ್ ವೈ ಸಾಗರ್ ಅವರು. ಸಾವಕಾಶವಾಗಿ ಮಾತಾಡುವವರು, ಸಾವಕಾಶವಾಗಿ ಮಾತಾಡುವವರು, ಸೂಕ್ಷ್ಮ ಮನುಷ್ಯನವರು, ಸೂಕ್ಷ್ಮ ಮನುಷ್ಯನವರು, ಯಾರಿಗೂ ನೋವು ಯಾರಿಗೂ ನೋವು ಆಗದಂತೆ ವರ್ತಿಸುವವರು, ಯಾರಿಗೆ ನೋವು ಆಗದಂತೆ ವರ್ತಿಸುವವರು ನಮ್ಮ ಆರ್ ವೈ ಸಾಗರ್ ಅವರು, ನಮ್ಮ ಆರ್ ವೈ ಸಾಗರ್ ಅವರು. ಸರಳ ಸರಳ ಸಜ್ಜನಿಕೆಗೆ ಸರಳ ಸಜ್ಜನಿಕೆಗೆ ಹೆಸರಾದವರು, ಸರಳ ಸಜ್ಜನಿಕೆಗೆ ಹೆಸರಾದವರು. ಕರುಣೆ ಪ್ರೀತಿ, ಕರುಣೆ ಪ್ರೀತಿ ತಮ್ಮ ಜೀವನದ ಭಾಗ ಮಾಡಿಕೊಂಡವರು, ಕರುಣೆ ಪ್ರೀತಿ ತಮ್ಮ ಜೀವನದ ಭಾಗ ಮಾಡಿಕೊಂಡವರು ನಮ್ಮ ಆರ್ ವೈ ಸಾಗರ್ ಅವರು, ನಮ್ಮ ಆರ್ ವೈ ಸಾಗರ್ ಅವರು. ನೂರಾರು ಗೆಳೆಯರ ಬಳಗ ಹೊಂದಿದವರು, ನೂರಾರು ಗೆಳೆಯರ ಬಳಗ ಹೊಂದಿದವರು. ಗೆಳೆಯರಿಗಾಗಿ ಗೆಳೆಯರಿಗಾಗಿ ಹಣ ಖರ್ಚು ಮಾಡುವಲ್ಲಿ ಹಿಂದೇಟು ಹಾಕದವರು, ಗೆಳೆಯರಿಗಾಗಿ ಹಣ ಖರ್ಚು ಮಾಡುವಲ್ಲಿ ಹಿಂದೇಟು ಹಾಕದವರು, ಗೆಳೆಯರ ಕಷ್ಟ ಸುಖದಲ್ಲಿ ಭಾಗಿಯಾದವರು, ಗೆಳೆಯರ ಕಷ್ಟ ಸುಖದಲ್ಲಿ ಭಾಗಿಯಾದವರು ನಮ್ಮ ಆರ್ ವೈ ಸಾಗರ್ ಅವರು.
ಕಂಕಿ ಕಂಕಿಗೆ ಶರಣು, ಏಕೋ ಭಾವದಲ್ಲಿ ಶರಣು, ಏಕೋ ಭಾವದಲ್ಲಿ ಶರಣು, ಬಸವಣ್ಣನ ಪಾದಕ್ಕ ನಮ ಶರಣು. ಕರಿಯತ್ತ ಕಾಳಿಂಗ ಬಿಳಿಯತ್ತ ಮಾನಿಂಗ, ಸರ್ಕಾರದೆತ್ತ ಸಾರಂಗೋ, ಸರ್ಕಾರದೆತ್ತ ಸಾರಂಗಂತ ಸಾರಿದರ ರೈತನ ಸಾಲ ಹರಿಲಿಲ್ಲೋ. ಅವರೆತ್ತ ಇವರೆತ್ತ ನಮ್ಮೆತ್ತ ನಿಮ್ಮೆತ್ತ, ಮಟಪ ತೆರೆತ್ತ ಕಡೆ ಸುತ್ತೋ, ಮಟಪ ತೆರೆತ್ತ ಕಡೆ ಸುತ್ತ ಸುತ್ತಿದರ ರೈತನ ರಾಶಿ ಬಿಳಿ ಮೋತೋ. ಓ ಮಲೆಯೋ ಹುಲಸ್ಕೊಡೆಯೋ.